ಕನ್ನಡದ ಬಿಗ್‌ಬಾಸ್ ಸೀಸನ್ 10ರ ರನ್ನರ್ ಅಪ್ Drone Prathap ಪೊಲೀಸರ ಅತಿಥಿಯಾಗಿದ್ದಾನೆ. ಕಿರುತೆರೆಯ ರಿಯಾಲಿಟಿ ಶೋ ಮೂಲಕ ಸಾಕಷ್ಟು ಜನಪ್ರಿಯತೆ ಪಡೆದುಕೊಂಡಿದ್ದ Drone Prathap ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ನೇನು ಸಿನಿಮಾದಲ್ಲಿ ನಟಿಸಬೇಕಿದ್ದ ಪ್ರತಾಪ್ ಜೀವನದಲ್ಲಿ ವಿಘ್ನ ಎದುರಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಆಕ್ಟಿವ್ ಆಗಿರುವ Drone Prathap ಈ ಸಲ ವಿಜ್ಞಾನದ ಪ್ರಯೋಗವೊಂದಕ್ಕೆ ಇಳಿದಿದ್ದ. ಅಪಾರ ಪ್ರಮಾಣದ ಸೋಡಿಯಂ ಬಳಸಿ ಕೃಷಿ ಹೊಂಡದಲ್ಲಿ ದೊಡ್ಡ ಮಟ್ಟದ ಸ್ಫೋಟ ನಡೆಸಿದ್ದ. Drone Prathap ನಡೆಸಿರುವ ಇದೇ ಪ್ರಯೋಗ ಇದೀಗ ಆತನನ್ನ ಠಾಣೆ ಮೆಟ್ಟಿಲು ಏರುವಂತೆ ಮಾಡಿದೆ. ಬಿಗ್ ಬಾಸ್ಗೂ ಮೊದಲು ಡ್ರೋನ್ ಸಂಶೋಧನೆ ಹೆಸರಲ್ಲಿ ವಂಚಿಸಿದ್ದಾನೆ ಅಂತ ಟೀಕೆಗಳನ್ನ ಎದುರಿಸುತ್ತಿದ್ದ ಪ್ರತಾಪ್ಗೆ ಬಿಗ್ ಬಾಸ್ ಪುನರ್ಜನ್ಮ ನೀಡಿತ್ತು. ಅಷ್ಟೇ ಅಲ್ಲ, ಕೆಲ ವರ್ಷಗಳಿಂದ ಕುಟುಂಬಸ್ಥರ ಜೊತೆ ಊರಲ್ಲೇ ಕಾಲ ಕಳೆಯುತ್ತಾ ಉದ್ಯಮದ ಕಡೆಯೂ ಗಮನ ಹರಿಸುತ್ತಿದ್ದ ಪ್ರತಾಪ್ ಇದೀಗ ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕೆ ಕೈ ಹಾಕಿ ಎಡವಟ್ಟು ಮಾಡಿಕೊಂಡಿದ್ದಾನೆ.
ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್.
ಜನಕಲೋಟಿ ಗ್ರಾಮದ ಸರ್ವೆ ನಂಬರ್ 66/3 ಕೃಷಿ ಹೊಂಡದಲ್ಲಿ ದೊಡ್ಡ ಪ್ರಮಾಣದ ಸ್ಫೋಟ ನಡೆಸಿ ಈಗ ಪ್ರತಾಪ್ ಪೇಚಿಗೆ ಸಿಲುಕಿದ್ದಾನೆ. ಬ್ಲಾಸ್ಟ್ಗಾಗಿ 5 ಬಾಕ್ಸ್ ಸೋಡಿಯಂ ಮೆಟಲ್ ಬಳಸಿದ್ದಾನೆ. ಸೋಡಿಯಂ ನೀರಿನ ಜೊತೆಗೆ ಸೇರಿದಾಗ ದೊಡ್ಡ ಮಟ್ಟದಲ್ಲಿ ರಿಯಾಕ್ಟ್ ಆಗುತ್ತೆ ಅಂತಾನು ಎಕ್ಸ್ಪ್ಲೈನ್ ಮಾಡಿದ್ದಾನೆ. ಹೀಗೆ ಹೇಳುತ್ತಲೇ ಪ್ಲಾಸ್ಟಿಕ್ ಕವರ್ನಲ್ಲಿ ಸೋಡಿಯಂ ಮೆಟಲ್ ತುಂಬಿ ಕೆರೆಗೆ ಎಸೆದಿದ್ದ. ಹೀಗೆ ಮಾಡಿದ ಕೆಲವೇ ಸೆಕೆಂಡ್ಗಳಲ್ಲಿ ಅದು ಬ್ಲಾಸ್ಟ್ ಆಗಿದೆ.
ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ!
ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರುವ ಪ್ರತಾಪ್ ಎಕ್ಸ್ಪೆರಿಮೆಂಟ್ಗಾಗಿ ಮಾಡ್ತಿದ್ದೀನಿ ಅಂದಿದ್ದಾನೆ. ಬೇರೆ ಕಡೆ ಇದನ್ನ ಟ್ರೈ ಮಾಡಬೇಕು ಎಂದಿದ್ದಾನೆ. ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಿ, ಇದು ಕೇವಲ ಎಜುಕೇಶನಲ್ ಉದ್ದೇಶಕ್ಕೆ ಮಾಡಿದ ವಿಡಿಯೋ, ಇದು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ ಅಂತ ಮನವಿ ಮಾಡಿದ್ದ. ಆದರೆ ಕೃಷಿ ಹೊಂಡಕ್ಕೆ ಸೋಡಿಯಂ ಹಾಕಿ ಬ್ಲಾಸ್ಟ್ ಮಾಡಿದ್ದರಿಂದ ಸಾರ್ವಜನಿಕರು ಮತ್ತು ಪರಿಸರ ಪ್ರೇಮಿಗಳಿಂದ ಆಕ್ಷೇಪ ಕೇಳಿಬಂದಿತ್ತು. ಸದ್ಯ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲೇ ಎಫ್ಐಆರ್ ದಾಖಲಿಸಿ ಡ್ರೋನ್ ಪ್ರತಾಪ್ನನ್ನ ಅರೆಸ್ಟ್ ಮಾಡಲಾಗಿದೆ. ಸ್ಥಳ ಮಹಜರು ಬಳಿಕ Drone Prathap ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ನಂತರ ಮಧುಗಿರಿ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಿದ್ದಾರೆ. ಅಂದಾಗೆ ಕೋವಿಡ್ ಸಂದರ್ಭದಲ್ಲೂ ಪ್ರತಾಪ್ ಮೇಲೆ ಒಂದಷ್ಟು ಕೇಸ್ ದಾಖಲಾಗಿದ್ದರ ಬಗ್ಗೆ ಚರ್ಚೆ ಆಗಿತ್ತು.
ಇದೀಗ ಮತ್ತೊಂದು ಪ್ರಕರಣ Drone Prathap ಬೆನ್ನೇರಿದೆ. ಇದೀಗ ಈ ಕೇಸ್ನಲ್ಲೇ ಡ್ರೋನ್ ಪ್ರತಾಪ್ಗೆ ಜಾಮೀನು ಸಿಗುತ್ತಾ ಅಥವಾ ಜೈಲು ಸೇರ್ತಾನಾ ಅನ್ನೋದನ್ನ ಕಾದು ನೋಡಬೇಕಿದೆ.